ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ಯಾರ್ಯಾರೆಲ್ಲ ಯೂಟ್ಯೂಬ್ ನಲ್ಲಿ ಲೈವ್ ಸ್ಟ್ರೀಮ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಥವಾ ಆಲ್ರೆಡಿ ಮಾಡ್ತಾ ಇದ್ದೀರಾ, ನಿಮ್ಗೊಂದು Good News ಆದ್ರೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮೊಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ, ನೀವೇನಾದ್ರು ಲೈವ್ ಸ್ಟ್ರೀಮ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೊಂದು Good News ಆದ್ರೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಪ್ಪಾ Good News ಅಂತ ನೀವು ಕೇಳೋದೇ ಆದ್ರೆ ಫ್ರೆಂಡ್ಸ್, ಇವಾಗ ನೀವು ಲೈವ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಓಕೆನಾ, ಪ್ರತಿಯೊಬ್ರು ಕೂಡ ಯೂಟ್ಯೂಬ್ ನಿಮ್ಗೆ ತುಂಬಾ ರೆಕಮೆಂಡೇಶನ್ ಮಾಡುತ್ತೆ. ತುಂಬಾ ಜನ ಕೇಳ್ತಾ ಇರ್ಬೋದು, ಓಕೆನಾ, ಬ್ರೋ ನನ್ನ ಒಂದು ವಿಡಿಯೋನ ಪ್ರಮೋಷನ್ ಮಾಡ್ಕೊಡಿ ಅಂತ. ನಾನು ಕೂಡ ಕೇಳಿದೀನಿ, ಇಲ್ಲ ಅಂತಲ್ಲ, ಓಕೆನಾ. ಬ್ರೋ ನಾನು ವಿಡಿಯೋ ಪ್ರಮೋಷನ್ ಮಾಡ್ಕೊಡಿ, ನನ್ನ ಚಾನಲ್ ಅಲ್ಲಿ ಎಷ್ಟೇ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ views ಬರ್ತಿಲ್ಲ ಅನ್ನೋರು ತುಂಬಾ ಜನ ಇರ್ತೀರಾ, ಓಕೆನಾ, ಯೂಟ್ಯೂಬರ್ಸ್ಗಳು. ಬಟ್ ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್, ಇವಾಗ ನೀವೇನಾದ್ರು ಒಂದು ಕಂಟೆಂಟ್ ಬಗ್ಗೆ ಒಂದು ವಿಡಿಯೋನ ಮಾಡ್ಬೇಕು ಅಂತ ತಿಳ್ಕೊಂಡಿರ್ತೀರಾ ಅಂತ ತಿಳ್ಕೊಳ್ಳಿ, ಓಕೆನಾ. ಒಂದು ಕಂಟೆಂಟ್ ಒಂದು ಟಾಪಿಕ್ ಮೇಲೆ ಒಂದು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀರಾ, ಅದನ್ನ ಒಂದು ಲೈವ್ಗೆ ಬಂದು ನಿಮ್ಮ ಒಂದು ಸಬ್ಸ್ಕ್ರೈಬರ್ಗಳ ಜೊತೆ ಅಥವಾ ನಿಮ್ಮ ಒಂದು ಆಡಿಯನ್ಸ್ಗಳ ಜೊತೆ ನೀವು ಮಾತಾಡುವಂಥದ್ದು, ಓಕೆನಾ. ಈ ರೀತಿ ಮಾತಾಡೋದ್ರಿಂದ ಆ ಒಂದು ಆಡಿಯನ್ಸ್ಗಳಿಗೆ ಅವರ ಒಂದು ಕೇಳುವಂತಹ ಪ್ರಶ್ನೆಗಳಾಗಿರ್ಬೋದು, ಹಾಕುವಂತಹ ಕಮೆಂಟ್ಸ್ಗಳಿಗೆ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತು ಅಂದ್ರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಆರಾಮಾಗಿ ಲೈವ್ ಅಲ್ಲಿ ನೀವು ಲೈವ್ ಹೋಗಿ ಆರಾಮಾಗಿ ಸಬ್ಸ್ಕ್ರೈಬರ್ನ ಗೇನ್ ಮಾಡ್ಬೋದು, ಓಕೆನಾ. ಏನಕ್ಕೆ ನಾನು ಈ ಟ್ರಿಕ್ ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ತುಂಬಾ ಜನ ಶಾರ್ಟ್ಸ್ ಒಂದು ಸುಮಾರು ಯೂಟ್ಯೂಬ್ ನಲ್ಲಿ ಶಾರ್ಟ್ಸ್ ನೋಡ್ತಾ ಹೋಗ್ತಾ ಇರ್ತೀನಿ. ಆ ಟೈಮಲ್ಲಿ ಶಾರ್ಟ್ಸ್ ನೋಡುವಂತ ಟೈಮಲ್ಲಿ ಪ್ರತಿಯೊಬ್ರು ಕೂಡ ಲೈವ್ ಮಾಡ್ತಾ ಇರ್ತಾರೆ, ಓಕೆನಾ. ನಾನು ಅನ್ಕೊಂಡೆ ಏನಕ್ಕೆ ಈ ರೀತಿ ಶಾರ್ಟ್ಸ್ ಬರೋ ಟೈಮಲ್ಲಿ ಲೈವ್ ಒಂದು ಯೂಟ್ಯೂಬ್ ಏನಕ್ಕೆ ಲೈವ್ ನ ಸಜೆಸ್ಟ್ ಮಾಡ್ತಾ ಇದೆ, ಲೈವ್ ಮಾಡೋರ್ನ ಸಜೆಸ್ಟ್ ಮಾಡ್ತಾ ಇದೆ ಅಂತಂದ್ರೆ ಫ್ರೆಂಡ್ಸ್, ಇವಾಗ ಅದು ಶಾರ್ಟ್ ಸ್ಪೀಡ್ ಅಲ್ಲಿ ಹೋಗ್ತಾ ಇರುತ್ತೆ, ಓಕೆ. ನಾನು ಈಗ ಸಿಂಪಲ್ ಆಗಿ ನಾನು ಲೈವ್ ಬಂತು ಅಂದ್ರೆ ಮೊದಲನೇ ನೋಟಿಫಿಕೇಶನ್ ಹೋಗ್ತಿತ್ತು ಸಬ್ಸ್ಕ್ರೈಬರ್ ಆಗಿರೋರ್ಗೆ, ಕೆಲವೊಬ್ರಿಗೆ ಹೋಗ್ತಿತ್ತು, ಕೆಲವೊಬ್ರಿಗೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗು ಹೋಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರ್ಗು ಕೂಡ ಹೋಗುತ್ತೆ. ಅದು ಶಾರ್ಟ್ ಸ್ಪೀಡ್ ಅಲ್ಲಾರು ಹೋಗುತ್ತೆ ಅಥವಾ ಪೇಜ್ ಸ್ಪೀಡ್ ಅಲ್ಲಾರು ಕೂಡ ಹೋಗ್ತಾ ಹೋಗುತ್ತೆ, ಓಕೆನಾ. ಕೆಲವೊಂದು ಟೈಮ್ ಸಜೆಸ್ಟ್ ಕೂಡ ಮಾಡುತ್ತೆ, ಓಕೆನಾ. ಈ ರೀತಿಯಾಗಿ ನೀವು ಲೈವ್ ಮಾಡೋದ್ರ ಮುಖಾಂತರ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಅರ್ನಿಂಗ್ಸ್ ಯಾವ ರೀತಿ ಮಾಡೋದು ಅಂತ ಕೇಳ್ತೀರಾ, ಓಕೆನಾ ಗೈಸ್. ನೀವು ಅರ್ನಿಂಗ್ ಲೈವ್ ನಲ್ಲಿ ಮಾನಿಟೈಸೇಷನ್ ಆನ್ ಆಗಿತ್ತು ಅಂದ್ರೆ ನೀವೇನಾದ್ರು ಲೈವ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ಒಂದು ಕಂಟೆಂಟ್ ತುಂಬಾ ಜನ ವಾಚ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಆಡ್ಸ್ ಗಳು ಕೂಡ ಪ್ಲೇ ಆಗ್ತಾ ಬರುತ್ತೆ, ಓಕೆನಾ. ಆ ಒಂದು ಲೈವ್ಗೆ ಓಕೆನಾ ರೆವೆನ್ಯೂ ಬರ್ತಾ ಇದೆ ಅಂತಂದ್ರೆ ಅದು ನಿಮ್ಮ ಒಂದು ಆಡಿಯನ್ಸ್ ಗಳ ಸಪೋರ್ಟ್ ಇಂದ ಆಗಿರುತ್ತೆ, ಓಕೆನಾ. ನಿಮ್ಮ ಆಡಿಯನ್ಸ್ ನ ನೀವು ಎಷ್ಟು ಅಟ್ರಾಕ್ಟಿವ್ ಮಾಡ್ಕೊಳ್ತೀರೋ ಅಷ್ಟು ನಿಮ್ಮ ಒಂದು ಲೈವ್ಗೆ ಆಡ್ಸ್ ಗಳು ಬರ್ತಾ ಹೋಗುತ್ತೆ, ಓಕೆನಾ. ನೀವು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ಬೇಕು ಅವ್ರು ಕೇಳುವಂತಹ ಕ್ವಶನ್ಸ್ ಗಳಿಗೆ, ಓಕೆ. ನಿಮ್ಮ ಅವರ ಒಂದು ಸಬ್ಸ್ಕ್ರೈಬರ್ಸ್ ಮತ್ತೆ ನಿಮ್ಮ ಒಂದು youtuber ಜೊತೆ ಅದೇ ರೀತಿ ಕೋಆರ್ಡಿನೇಷನ್ ಇರ್ಬೇಕು, ಓಕೆನಾ. ಆ ರೀತಿ ಬಾಂಡಿಂಗ್ ಇದ್ದಂತಹ ಟೈಮಲ್ಲಿ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಗಳನ್ನ ಆರಾಮಾಗಿ ಗೇನ್ ಕೂಡ ಮಾಡ್ಬೋದು. ಈ ರೀತಿ ಲೈವ್ ಸ್ಟ್ರೀಮ್ ಮಾಡ್ತಾ ನೀವು ಆರಾಮಾಗಿ ಫ್ಯೂಚರ್ ನಲ್ಲಿ ದುಡ್ಡನ್ನ ಮಾಡ್ಬೋದು, ಓಕೆನಾ. ಇವಾಗ ಪ್ರತಿಯೊಬ್ರು ಕೂಡ ಅಷ್ಟೇ, ಇವಾಗ ಲೇಡೀಸ್ಗಳು ಅಡಿಗೆ ಮಾಡ್ತಾ ಇರ್ತಾರೆ, ಅಲ್ಲೂ ಕೂತ್ಕೊಂಡು ಮೊಬೈಲ್ ಯೂಟ್ಯೂಬ್ ಲೈವ್ ಬರೋದು, ಸುಮ್ಮನೆ ತರಕಾರಿ ಎತ್ತ ಕೂತ್ಕೊಳ್ಳೋದು, ಓಕೆನಾ. ಅಡಿಗೆ ಮಾಡ್ತಾ ಇರ್ತಾರೆ, ಲೈವ್ ಬರ್ತಾರೆ, ತುಂಬಾ ಅದನ್ನ ಒಂದು 300-200 ಜನ ನೋಡ್ತಾ ಇರ್ತಾರೆ, ಸಾಕು. ಅಷ್ಟು ಜನ ನೋಡಿದ್ರೆ ನಿಮ್ಮ ಒಂದು ಲೈವ್ ನ ಒಂದು ರೀಚ್ ಏನಿರುತ್ತೆ ತುಂಬಾ ಜನಕ್ಕೆ ರೆಕಮೆಂಡೇಶನ್ ಮಾಡುತ್ತೆ ಯೂಟ್ಯೂಬ್, ಓಕೆನಾ. ಅವರು ಪ್ರತಿಯೊಬ್ರು ಕೂಡ ನೀವು ಹೇಳ್ಬೇಕು, ಲೈವ್ ಬಂದಾಗ ನೀವು ಮಾಡ್ಬೇಕಾದ್ರೆ ಕೆಲಸ ಏನಪ್ಪಾ ಅಂದ್ರೆ ಪ್ರತಿಯೊಬ್ರು ಕೂಡ ಲೈಕ್ ಮಾಡೋದ್ರಿಂದ ಇವಾಗ ನನ್ನ ಹತ್ರ 10,000 ಸಬ್ಸ್ಕ್ರೈಬರ್ಸ್ ಗಳಿದ್ದಾರೆ ಅಂತ ನೀವು ತಿಳ್ಕೊಳ್ಳಿ, ಓಕೆನಾ. ನಾನು ಲೈವ್ ಬಂದಿರುವಂತ ಟೈಮ್ ನಲ್ಲಿ ನೋಡ್ತಾ ಇರುವಂತವ್ರು ಒಂದ್ 100-200 ಜನ ನೋಡ್ತಿರ್ತಾರೆ, ಓಕೆನಾ? 100-200 ಜನದಲ್ಲಿ ಅರ್ಧಕ್ಕೆ ಅರ್ಧ ಜನ ಲೈಕ್ ಮಾಡ್ತು ಅಂತಂದ್ರೆ ನಿಮ್ಮ ಒಂದು ಚಾನಲ್ ಇರೋ 10,000 ಸಬ್ಸ್ಕ್ರೈಬರ್ಸ್ ಗಳಲ್ಲಿ ಇವಾಗ ನೋಡ್ತಾ ಇರೋದು 300 ಜನ ಆದ್ರೆ 300 ಜನದಲ್ಲಿ ಸ್ವಲ್ಪ ಜನ ಅರ್ಧಕ್ಕೆ ಅರ್ಧಷ್ಟು ಜನ ಲೈಕ್ ಮಾಡ್ತು ಅಂತಂದ್ರೆ ಆ ಒಂದು 10,000 ಜನದಲ್ಲಿ ಸುಮಾರು ಒಂದ್ 2-3 ಸಾವಿರ ಜನಕ್ಕೆ ಯೂಟ್ಯೂಬ್ ರೆಕಮೆಂಡೇಶನ್ ಮಾಡುತ್ತೆ. ಯಾರ್ಯಾರೆಲ್ಲ ಆನ್ಲೈನ್ ಅಲ್ಲಿ ಇರ್ತಾರ ನೋಡಿ, ಅವ್ರಿಗೆ ನೋಟಿಫಿಕೇಶನ್ ಕಳಿಸುತ್ತೆ, ಓಕೆನಾ? ಈ ರೀತಿ ಯೂಟ್ಯೂಬ್ ರೆಕಮೆಂಡೇಶನ್ ಮಾಡುತ್ತೆ. ಅಂತ ಟೈಮಲ್ಲಿ ನೀವು ಈ ಟೈಮಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ ಲೈವ್ ಮಾಡ್ಬೇಕು, ಓಕೆನಾ? ಲೈವ್ ಮಾಡೋದ್ರಿಂದ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಗಳನ್ನ ನೀವು ಆರಾಮಾಗಿ ಪಡ್ಕೊಳ್ಬಹುದು. ನಿಮ್ಮ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೂಡ ಬರ್ತಾರೆ, ನಿಮ್ಮ ಅವಾಗ ನೀವು ಕೂಡ ಅರ್ನಿಂಗ್ಸ್ ಕೂಡ ಆಗುತ್ತೆ, ನಿಮ್ಮ ಒಂದು ಚಾನಲ್ಗೆ ರೀಚ್ ಕೂಡ ಹಾಗೆ ಅದೇ ರೀತಿ ಸಿಗುತ್ತೆ, ಓಕೆನಾ? ಲೈವ್ ಮಾಡಿ ಆದಷ್ಟು, ಓಕೆನಾ? ನಾನು ಕೂಡ ಲೈವ್ ಮಾಡ್ತಿಲ್ಲ, ಬರ್ತೀನಿ ಇನ್ಮೇಲೆ ಕಂಟಿನ್ಯೂ ಬರ್ತಾ ಹೋಗ್ತೀನಿ, ಓಕೆನಾ? ಇನ್ಮೇಲೆ ಡೈಲಿ ಕೂಡ ಒಂದು ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಗೆ ವಿಡಿಯೋನ ಮಾಡ್ತಾ ಬರ್ತೀನಿ, ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ಇಷ್ಟೇ, ಓಕೆನಾ? ಲೈವ್ ಸ್ಟ್ರೀಮ್ ಮಾಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ, ಓಕೆನಾ? ಇನ್ನೇನಾದ್ರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ comment ಬಾಕ್ಸ್ ಅಲ್ಲಿ comment ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಒಂದು ಚಾನಲ್ ನೋಡಿ ಈ ಒಂದು ಮಾಹಿತಿನ ಹೊಸದಾಗಿ ತಿಳ್ಕೊಂಡಿದ್ರೆ ಅಂದ್ರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Love you all, take care, bye friends.